ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಹೆಚ್ಚಿಗೆ ಕಷ್ಟಪಡೋರು ಯಾರಾದ್ರೂ ನೌಕರರಿದ್ರ ಅದು ನಮ್ಮ ಸಾರಿಗೆ ಸಂಸ್ಥೆಯ ನೌಕರರು. ನಾನೇನು ನಿಮ್ಮ ಮುಂದೆ ಅಷ್ಟೇ ಹೇಳಿಲ್ಲ, ಮೊನ್ನೆ ಹುಬ್ಳಿಯಲ್ಲಿ ಸಾರಿಗೆ ಮಿನಿಸ್ಟರ್ ಇದ್ದಾಗೂ ಹೇಳಿದ್ದೀನಿ, ಅನಿಲ್ ಲಾಡ್ ಇದ್ರು, ಅಲ್ಲಿ ಸಂತೋಷ್ ಲಾಡ್ ಇದ್ರು, ಎಲ್ಲರೂ ಇದ್ದಾಗ ಮೊನ್ನೆ ಮುಖ್ಯಮಂತ್ರಿಯವರು ನಿಮ್ಮ ಕೆಲವು ಬೇಡಿಕೆಗಳ ಬಗ್ಗೆ ಅಲ್ಲಿ ಮುಖ್ಯಮಂತ್ರಿಯವರು ಒಂದು ಸಭೆಯನ್ನು ಕರೆದಾಗ ಆ ಸಭೆಯಲ್ಲಿ ಎರಡು ನಿಮ್ಮ ಯೂನಿಯನ್ಗಳ ಎರಡು ಯೂನಿಯನ್ ನಾಲ್ಕು ತಾಸು ಮೂರು ಗಂಟೆಯಿಂದ ಸಾಯಂಕಾಲ ಆರು ಏಳು ಗಂಟೆ ಮಟ್ಟ ಆ ಸಭೆ ನಡೆದ ಕಾಲದಲ್ಲಿ ಮುಖ್ಯಮಂತ್ರಿಗಳು ಹೇಳಿ, ಸರ್ ನಮ್ಮಷ್ಟು ನೌಕರ ಕಷ್ಟ ಪಡೋದು ಎಲ್ಲಿಯೂ ಇಲ್ಲ, ಅದಕ್ಕೆ ನಾವು ಅವ್ರನ್ನ ಸರ್ಕಾರಿ ನೌಕರರ ಹತ್ರ ಟ್ರೇಟ್ ಮಾಡೋದು ಬಿಟ್ಟು ಬಿಡ್ರಿ ನೀವು, ಆದ್ರೆ ಸಂಬಳ ಆದ್ರೆ ಅವ್ರಿಗೆ ಆ ಜೊತೆ ಕೊಡ್ರಿ. ಆರನೇ ಆಯೋಗ, ಏಳನೇ ಆಯೋಗ, ಎಂಟನೇ ಆಯೋಗ ನಾವು ನಮ್ಮ ನೌಕರರಿಗೆ ಮಾಡ್ತಾ ಇದ್ದೀವಿ. ಇವ್ರಿಗೆ ಯಾವ ಆಯೋಗ? ಯಾವ ಆಯೋಗ ಇಲ್ಲ. ಆಮೇಲೆ ಕಷ್ಟ, ಈಗ ಒಂದು ಪ್ರೊಫೆಸರ ಇದೇ ಅಲ್ಲಿ ಹೇಳಿ ನಾನು, ಒಬ್ಬ ಪ್ರೊಫೆಸರ್ ಒಂದು ಲೆಕ್ಚರ್ ಹೇಳಿ ಬಂದು ನಲವತ್ತೈದು ಮಂದಿ ಮಿನಿಟದ ಒಂದು ಕ್ಲಾಸ್ ಹೇಳಿ ಬಂದಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಅವ್ರ ತಿಂಗಳ. ಒಬ್ಬ I A S ಅಧಿಕಾರಿಗಳು ಬಂದು ಸುಮ್ಮನೆ ಒಂದು ವಿಸಿಟ್ ಮಾಡಿ, ಎಲ್ಲೋ ಒಂದು ವಿಸಿಟ್ ಮಾಡಿ, ಒಬ್ಬ ಇಂಜಿನಿಯರ್ ಒಂದು ಡ್ಯಾಮ್ ಹೋಗಿ ಒಂದು ಸುಮ್ಮನೆ ವಿಸಿಟ್ ಮಾಡಿ ಬಂದ್ರೆ ಅವ್ರ ಇಂಜಿನಿಯರ್ ಒಬ್ಬ I A S ಆಫೀಸರ್ಗೆ ಎಷ್ಟು ಸಂಬಳ ಐತ್ರಿ? ಅವ್ರು ಕಲ್ತಿರ್ತಾರೋ ಅವ್ರು ಕೊಡ್ಬೇಕು, ಆ ಮಾತು ಬೇರೆ. ಅದು ಕೆಲಸ ಏನು ಅವ್ರದ್ದು? ಸುಮ್ಮನೆ ಕೆಂಪು ಬಸ್ ತಗೊಂಡು ಸಹಿ ಮಾಡೋದು ಅಟ್ಟಲ್ಲ. ಆದ್ರೆ ಅವ್ರ ಸಂಬಳ ನಮ್ಮ ಎಲ್ಲಿ ಹೆಂಡ್ರು, ಎಲ್ಲಿ ಮಕ್ಕಳು, ಎಲ್ಲಿ ಹೋಗ್ತಾರೋ, ಎಲ್ಲಿ ಅವ್ರು ಹಾಲ್ಟ್ ಮಾಡ್ತಾರೋ ಗೊತ್ತಿಲ್ಲ, ಊಟ ಗೊತ್ತಿಲ್ಲ, ತಿಳಿಸ್ಕೊಟ್ಟಿಲ್ಲ. ಮಷೀನದ ಕೆಟ್ಟ ಬಿಸ್ ದಗಿ ಬಡಿತಿರ್ತೈತಿ ಡ್ರೈವಿಂಗ್ ಮಾಡಿ ಅವ್ರಿಗೆ ನಾವು ಎಷ್ಟು ಸಂಬಳ ಕೊಡಕತ್ತಿದ್ದೀವಿ? ಇದು ಮಾತಂದ್ರೆ ನಾ ಇದನ್ನು ಹೇಳಿ ಸಾಹೇಬ್ರೆ, ನಾವ ನಮ್ಮ ಮನೆಯ ಮಕ್ಕಳಿದ್ದಾಗ ನಮ್ಮ ನೌಕರಂದ್ರ ನಾವ ನಮ್ಮ ಮನೆಯ ಮಕ್ಕಳನ್ನ ನಾವು ಅವ್ರ ಕಾಳಜಿ ಮಾಡ್ಲಿಲ್ಲ, ಅವ್ರ ಬಗ್ಗೆ ವಿಚಾರ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡೋರು? ಅದಕ್ಕೆ ನಾವು ಅವ್ರಿಗೆ ಮುಖ್ಯಮಂತ್ರಿ ಸ್ಪಷ್ಟವಾಗಿ ಹೇಳಿದೇನೆ ನಾನು, ಇದು ಆಗ್ಲೇಬೇಕು, ಅವ್ರ ಸಂಬಳ ಹೆಚ್ಚು ಮಾಡ್ಲೇಬೇಕು, ಅವ್ರಿಗೆ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಿ ನೌಕರಸ್ಥರಿಗೆ ಏನ್ ಸ- ಸೌಲಭ್ಯ ಸಿಗ್ತಾವು ಆ ಎಲ್ಲ ಸೌಲಭ್ಯಗಳನ್ನ ನಮ್ಮ ನೌಕರರಿಗೆ ಕೊಡಬೇಕು ಅನ್ನುವಂಥ ಮಾತನ್ನ ಮತ್ತೆ ಅದನ್ನ ಬಿಡಲ್ಲ, ನಾವು ಮಾಡೇ ತೋರಿಸ್ತೀವಿ. ಯಾಕಂದ್ರೆ ಒಬ್ರು ಯಾರು ಹೋರಾಟ ಮಾಡ್ಬೇಕಲ್ಲ, ಎಲ್ಲರೂ ನಾವು ಎಲ್ಲಿ ಬಿಡೋಣ. ಮತ್ತೆ ನನಗ ಮೊನ್ನೆ ಒಬ್ಬರಲ್ಲಿ ಪ್ರೆಸ್ ಪ್ರೆಸ್ ಕೇಳ್ರಿ ಟಿವಿ ಮಾಧ್ಯಮದವರ, ನೀವು ಮಂತ್ರಿ ಕೊಡ್ತಾರಂದ್ರೆ ಆಸೆ ಐತಿ, ನೀವು ಈಗ ಜೋರ್ಲೆ ಮಾತಾಡೋಲ್ಲ ಏನ್ರಿ ಅಂತೇಳಿ. ನಾ ಮಂತ್ರಿ ಬೇಕಂತೇಳಿ ಐದ್ಲೇ ಸಲ ನಾನು ಆದ್ರೂ ನಾ ಎಂದೂ ಯಾರಿಗೂ ಮಂತ್ರಿ ಮಾಡಿರ್ತೇನೆ, ನಾ ಮುಖ್ಯಮಂತ್ರಿ ಹತ್ರ ಹೋಗಿಲ್ಲ, ಯಾರ ಹತ್ರ ಕೇಳ್ಕೊಂಡಿಲ್ಲ. ಇದು ನಾನು ಕೇಳಿಲ್ಲ ಏನಿದ್ರು ಅಧ್ಯಕ್ಷ ಸ್ಥಾನ ಅವರ ಒಂದು ಏನೋ ಕೊಟ್ಟಾಗ ಟಿವಿದಾಗ ಬಂದಾಗ ಗೊತ್ತಾಯ್ತು ನನಗೆ, ನನಗೆ ಕೊಡಿದಾರ ಅಂತ ಹೇಳಿದ್ರು. ಇನ್ನು ಬ್ಯಾಡ ಅಂತ ಅನ್ನೋದು ಬ್ಯಾಡ ಅಂತ ಹೇಳಿ ಸುಮ್ಮನೆ ತಗೊಂಡಿದ್ದೀವಿ ಹೊರತು ಆ ಆಸೆ ಯಾಕೆ? ನಾವು ಜನಸೇವೆ ಮಾಡ್ಲಿಕ್ಕೆ ಕುರ್ಚಿನ ಬೇಕಂತೇಳಿ ಏನೋ ಹಾಕಿಲ್ಲ. ಒಬ್ಬ ರಸ್ತೆ ಮ್ಯಾಗ ಬಿದ್ದಿದ ನಾವು, ಅವ್ನು ಹೋದ ಹಾಸ್ಪಿಟಲ್ ಬೇಕಲ್ಲ, ಎಮ್ ಎಲ್ ಎನ ಬೇಕೇನ? ಒಬ್ಬ ಮನುಷ್ಯರಾದ್ರೆ ಸಾಕಲ್ಲ. ಇದು ಈ ವ್ಯವಸ್ಥೆಯಲ್ಲಿ ಬಂದವ ನಾನು. ಅದಕ್ಕಿಲ್ಲ, ಅದಕ್ಕೆ ಸಾಕಷ್ಟು ಅನುಭವದ ಮಾತುಗಳನ್ನ ಯಾವ ಯೂನಿವರ್ಸಿಟಿಯಲ್ಲಿ ಯಾವ ಕಾಲೇಜ್ನಲ್ಲಿ ಇವೆಲ್ಲ ಶಬ್ದಗಳು ಬರೋದಿಲ್ಲ. ಅದಕ್ಕೆ ಇಲ್ಲಿ ನನ್ನನ್ನು ಕರೆಸಿ ಸತ್ಕರಿಸಿ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಿ. ಮತ್ತು ನಿಮ್ಮನ್ನು ಭೇಟಿ ಆಗಬೇಕು, ನಿಮ್ಮನ್ನು ನೋಡುವಂತ ಸಂದರ್ಭನೂ ಒಳಗೆ ಒದಗಿ ಬತ್ತಲ್ಲ, ಇದು ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೋತೀನಿ. ಇಲ್ಲಿ ನಿಮ್ಗೆ ಏನು ಕಷ್ಟ ಸಹಾಯ ಸಹಕಾರ ಬೇಕಾದ್ರೂ ಅದು ಒದಗಿಸಲಿಕ್ಕೆ ನಾವು ಯಾವಾಗಲೂ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಸ್ವಲ್ಪ ನಾನು ಹೋರಾಟ ಮಾಡ್ಕೋದೇ ಜೀವನ ಮುಂದೆ ಬಂದಿದ್ದೀನಿ. ಯಾವಾಗಲೂ ನನ್ನ ಕಾಲೇಜದ ದಿನಮಾನದಿಂದ ನಾನು ಇದುವರೆಗೆ ಹೋರಾಟವನ್ನು ಮಾಡ್ಕೊಂಡ ಈ ಸ್ಥಾನದಲ್ಲಿ ಬಂದಿದ್ದೀನಿ. ಅದಕ್ಕೆ ನಿಮ್ಮ ಸಲುವಾಗಿಯೂ ನಾನು ಹೋರಾಟ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.
ಸ್ವತಃ ರೈತಾಪಿ ವರ್ಗದ ಕುಟುಂಬದಿಂದ ಬಂದವರಾಗಿ ಇವತ್ತು ಒಂದು ಕಾಗವಾಡ ಕ್ಷೇತ್ರದ ಶಾಸಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ, ಜೊತೆಗೆ ನಮ್ಮ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಹುಬ್ಬಳ್ಳಿಯ ಅಧ್ಯಕ್ಷರಾಗಿ ಒಂದು ಒಂದು ಕಾರ್ಯವನ್ನ ಸ್ವೀಕರಿಸಿದ ನಂತರದಿಂದ ಅನೇಕ ಬದಲಾವಣೆಗಳನ್ನ ನಮಗಾಗಿ.
ಇನ್ನೂ ಒಂದು ವಾರ ಹದಿನೈದು ದಿವಸದಲ್ಲಿ ಮೀಟಿಂಗ್ ಆಗಬಹುದು. ಮಾನ್ಯ ಮುಕ್ ನಮ್ಮ ಮಂತ್ರಿಗಳು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದಾರೆ. ನಮ್ಮ ಅಧ್ಯಕ್ಷರು ನಮ್ಮ ಬಗ್ಗೆ ಬಹಳ ಕಾಳಜಿ ಇದೆ. ಆದಷ್ಟು ಹೆಚ್ಚಿನ ರೀತಿಯಲ್ಲಿ ನಮಗೆ ಒಂದು ಆ, ವೇತನವನ್ನು ಕೊಡಿಸುವ ಒಂದು ವಿಚಾರದಲ್ಲಿ ಅವರಿದ್ದಾರೆ. ಅವರಿಗೆ ನಾವೆಲ್ಲರೂ ಚಿರಋಣಿ ಆಗೋಣ ಅಂತ ಹೇಳ್ತಾ ಇಲ್ಲಿ ಕರೆದು.